ಒಂದು ಹೆಸರು ಸಜೆಸ್ಟ್ ಮಾಡಿ ಕಮೆಂಟ್ಸಲ್ಲಿ, ನೋಡೋಣ ಯಾವ ಹೆಸ್ರಿಗೆ ಜಾಸ್ತಿ ಲೈಕ್ಸ್ ಬರುತ್ತೆ ಆ ಹೆಸ್ರನ್ನ ಇಡಬೇಕು ಅಂದ್ಕೊಂಡಿದ್ದೀನಿ ಅದಕ್ಕೆ. ಬಟ್ ತುಂಬ ಚೆನ್ನಾಗಿದ್ದಾನೆ ಅವನು, ತುಂಬ ಆ್ಯಕ್ಟಿವ್ ಇದ್ದಾನೆ. ತೀಟೆ ಮಾತ್ರ ಸಿಕ್ಕಾಪಟ್ಟೆ ಮಾಡ್ತಾನೆ. ನನ್ನ ಮಗನಿಗಿನ್ನ ಜಾಸ್ತಿ ತೀಟೆ ಮಾಡ್ತಿದ್ದಾನೆ. ಇವನ್ನ ಹಿಡಿದು ಹಿಡಿದು ಸಾಕಾಗ್ತಾಯಿತ್ತು ನನಗೆ. ಸ್ಪೈನ್ ಇಂಜುರಿ ಆಗಿರೋರಿಗೆ ಮೇನ್ ಇಂಪಾರ್ಟೆಂಟ್ ಏನು? ಕ್ಲೀನ್ನೆಸ್ಸು. ನೀಟಾಗಿರಬೇಕು. ಆ ನೀಟಾಗಿರೋದ್ರಿಂದ ತುಂಬ ವರ್ಷ ಬದುಕ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಯೂರಿನ್ ಇನ್ಫೆಕ್ಷನ್ಸು ಜಾಸ್ತಿ ಆಗ್ತವೆ. ಸೂಕ್ಷ್ಮ ವಸ್ತುಗಳನ್ನೆಲ್ಲ ಇವಾಗ ಮಿರರ್ ಒಡೆದೋದ್ರೆ, ಅಂಥವನ್ನೆಲ್ಲ ಒಡೆದೋದ್ರೆ ಡೈರೆಕ್ಟು ಯಾರು ಅಷ್ಟೇ ನೀವು ಹಂಗೆ ಡಸ್ಟ್ಬಿನ್ಗೆ ಹಾಕಬೇಡಿ. ನಿಜವಾಗ್ಲೂ ಅದು ಪ್ರಾಣಿ ಪಕ್ಷಿಗೆ ಚುಚ್ಕೋಬೋದು, ಮನುಷ್ಯನಿಗೆ ಚುಚ್ಕೋಬೋದು, ಗೊತ್ತಾಗಲ್ಲ. ಅಯ್ಯೋ ದೇವಾ, ಇವನು ತಡೆಯೋದು ಹೆಂಗಪ್ಪ ನಾನು? ಏನಾಗೈತೆ ನಿಂಗೆ ಇವತ್ತು? ಲೋ, ಏನಾಗೈತೆ ಹೇಳೋ? ನೋಡು ನೋಡು, ಹಂಗೆಲ್ಲ ಮಾಡಬಾರ್ದು. ಓ, ಇವನು ಸಂಭಾಳಿಸೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟೈತೆ ನನಗೆ. ನೆನ್ನೆ ಎಲ್ಲ ಚೆನ್ನಾಗಿದ್ದೆ, ಇವತ್ತೇನಾಗಿದೆಯೋ ಅಂತಲೇ ಗೊತ್ತಿಲ್ಲ. 3 ಗಂಟೆಗೆ ಎದ್ಬಿಟ್ಟು ಒಂದು ತೀಟೆ ಮಾಡೋದಕ್ಕೆ. ನೋಡಿ ನೋಡಿ ಹೆಂಗೆ ಆಡ್ತಾನೆ ನೋಡಿ, 5 ನಿಮಿಷನೂ ಸುಮ್ಮನೆ ಇರ್ತಾಯಿಲ್ಲ. ಅಮ್ಮ ಅಮ್ಮ ಹಿಂದೆ ಕಚ್ಕಿತ್ ಏಯ್ ಏಯ್, ಒದೆ ಬೇಕಾ? ಹಾಂ, ಯಾಕೆ ರಾತ್ರಿ 3 ಗಂಟೆಲಿ ಎದ್ಬಿಟ್ಟು ದೆವ್ವ ಓಡಾಡ್ದಂಗೆ ಓಡಾಡ್ತಿದ್ಯಲ್ಲ, ನಾನು ಮಲ್ಕೋಬೇಕಾ ಬೇಡವಾ? ಒದೆ ಬೇಕಾ? ಬೇಕಾ ಒದೆ ಬೇಕಾ? ತೀಟೆ ಮಾಡ್ತೀಯಾ? ತೀಟೆ ಯಾಕೆ ಮಾಡ್ತಾಯಿದ್ದೀಯ? ನೀನು ಆಟ ಆಡ್ತಾಯಿದ್ರೆ ನಾನು ಮಲ್ಕೋಬೇಕಾ ಬೇಡವಾ? ಮಲ್ಕೋಬೇಕಾ ಬೇಡವಾ ಹೇಳು. ಬೆಳಿಗ್ಗೆಯಿಂದನೂ ಒದೆ ತಿಂದಿದ್ದೀಯ ಒಂದು ಸಾರಿ ನನ್ನ ಕೈಯಲ್ಲಿ. ಅಲ್ಲ, ನೀನು ಮಲಗಲ್ಲ, ನನಗೂ ಮಲಗಕ್ಕೆ ಬಿಡಲ್ಲ. ಯಾಕೆ ಒದೆ ಬೇಕಾ ನಿನಗೆ? ಹೋಗಿ ಬಂದು ಮಕ್ಕ ಪರಿಚಯದು ಕಾಲು ಪರಿಚಯದು ಏನೇನೋ ಪರಿಚಯ ಪರಿಚಯ ಎಬ್ರಿಸ್ತೀಯ, ಬಂದು ಸೌಂಡೆಲ್ಲ ಮಾಡ್ತೀಯ, ನಿದ್ದೆ ಮಾಡೋಕ್ಕೆ ಬಿಡಲ್ಲ. ನಾನು ಮಲಗೋದು ಬೇರೆ ಲೇಟು, 1 ಗಂಟೆ 2 ಗಂಟೆ ಆಯ್ತದೆ ವೀಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ಕೆಲಸ ಮಾಡಿ ಮಲ್ಕೊಳ್ಳೋ ಹೊತ್ತಿಗೆ. ನೀನು ಬೇರೆ ನನಗೆ ಮಲ್ಗಕ್ಕೆ ಬಿಡ್ತಾಯಿಲ್ಲ, ಬಿಡ್ತಾ ಇಲ್ಲ ನಿನಗೆ. ಚಚ್ಚಬೇಕು ಹಾಕೊಂಡು ನಿನಗೆ ರುಬ್ಬಬೇಕು, ಅವಾಗ ಬುದ್ಧಿ ಬರ್ತೈತೆ ನಿನಗೆ. ನಿನಗೆ ಅಲ್ಲಿ ಜಿಪ್ ಹಾಕ್ಬಿಟ್ನಲ್ಲ ಬಟ್ಟೆ ಒಳಗಡೆ ಹೋಗ್ಬಾರ್ದು ಅಂತ, ಅದಕ್ಕೆ ನಿನಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಾಯಿಲ್ಲ, ಓಡಾಡ್ಕೊಂಡು ಇದು ಮಾಡ್ತಾಯಿದ್ದೀಯ ನೀನು. ನಂಗೆ ಗೊತ್ತಾಯಿತು ಯಾಕೆ ಅಂತ. ರಾತ್ರಿಯಿಂದ ನಾಳೆ ರಾತ್ರಿಯಿಂದ ಕಟ್ಟಾಕ್ಬಿಡ್ತೀನಿ ನೀನು ತೀಟೆ ಮಾಡಿದ್ರೆ. ಏನು 3 ಗಂಟೆಗೆ ಎದ್ಬಿಟ್ರೆ ನಾನು ಮಲಗೋದೆ 1 ಗಂಟೆಗೆ, 3 ಗಂಟೆಗೆ ಎದ್ಬಿಟ್ರೆ ನಾನು ಮತ್ತೆ ನಾನು ಮಲಗಬೇಕಾ ಬೇಡವಾ ಹೇಳು? ಪಟ ಪಟ ಅಂತ ಓಡಾಡ್ತಿರೋದು, ಕೆರೆಯೋದು, ತೀಟೆ ಮಾಡೋದು, ಕಚ್ಚಕ್ಕೆ ಬರೋದು, ಹಾಂ ಏನೇನೋ ಮಾಡ್ತೀಯ. ಹೋಗು ನೀನು, ಮಾತಾಡಬೇಡ ನನ್ನ ಜೊತೆ, ಹೋಗು ನೀನು, ಮಾತಾಡಬೇಡ ನನ್ನ ಜೊತೆ, ಹೋಗು ನೀನು, ಬರಬೇಡ ನೀನು ನನ್ನ ಹತ್ರ. ತಿರ್ಗಾ ನೋಡಿ ಬತ್ತೀಯ, ಮಾನ ಮರ್ಯಾದೆ ಏನೂ ಇಲ್ಲ ನಿನಗೆ. ಹೋಗು ನೀನು, ಹೋಗು ನೀನು, ಮಾತಾಡಬೇಡ ನನ್ನ ಜೊತೆ, ಹೋಗು ಹೋಗು ಅಷ್ಟೇ ಹೋಗು. ನಿನಗೂ ನನಗೂ ಸಂಬಂಧ ಇಲ್ಲ. ಹೋಯ್ತಾರ ಹೋಯ್ತಾರ ಹೋಯ್ತಾರ. ಅಯ್ಯೋ ನನ್ನ ಮಗನೇ ಹೋಗು. ನಾನು ಪೀರಿಯಡ್ ಪ್ಯಾಂಟೀಸ್ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಮಂತ್ಲಿ ಪ್ರಾಬ್ಲಮ್ ಬಂದಾಗ ತುಂಬ ಕಷ್ಟ ಆಗುತ್ತೆ ನನಗೆ ಒಂದೊಂದು ಸಾರಿ. ಸೊ ಅದರಿಂದ ಇದನ್ನು ಯೂಸ್ ಮಾಡ್ತಾಯಿರ್ತೀನಿ. ಬಟ್ ಈ ಥರ ಸ್ಪೈನ್ ಇಂಜುರಿ ಆಗಿರೋ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುವಂಥದ್ದು. ಅದರಲ್ಲೂ ಈ ಮಂತ್ಲಿ ಪ್ರಾಬ್ಲಮ್ ಬಂದಾಗ 3 ದಿನ, 4 ದಿನ, 5 ದಿನದ ಗಂಟನೂ ತುಂಬ ಯೂಸ್ಫುಲ್ ಇದೆ. ಇದು ರೇಟ್ ಬಂದು ಸೈಜೆಲ್ಲ ಸಿಗುತ್ತೆ, ಮತ್ತು ರೇಟು ತೋರಿಸ್ತೀನಿ ರೀ.
ರೇಟ್ ನೋಡಿ ಇಲ್ಲಿ ಹಾಕಿದ್ದಾರೆ, ಬಟ್ 245 ಇದೆ. ನಾನು ಫ್ಲಿಪ್ಕಾರ್ಟಲ್ಲಿ ತಗೊಂಡಾಗ ನನಗೆ 209 ರೂಪಾಯಿಗೇನೋ ಸಿಗುತ್ತೆ ಇದು. ಡಿಸ್ಕೌಂಟೆಲ್ಲ ಆಗಿ 209 ರೂಪಾಯಿ ಸಿಗುತ್ತೆ. ಇವತ್ತೇನೋ ಇವನಿಗೆ ಹುಚ್ಚಿಡ್ದು ಬಿಟ್ಟೈತೆ ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ. ಹೆಡ್ಫೋನ್ ಕಡಿತಾ ಇದ್ದ, ನನಗೆ ಯಾವುದು ಮಳೆ ಸಿಕ್ಕಿಲ್ಲ ಅಂತೇಳಿ ಬ್ಯಾಗ್ನ ತಕ್ಕಿದ್ರೆ ಇವನು ಹೋಗ್ಬಿಟ್ಟು ಅದನ್ನು ಕಡಿಯೋಕ್ಕೆ ಸಾಹಸ ಮಾಡ್ತಾನೆ. ಹೇಯ್, ಯಾಕೆ ಹಿಂಗೆ ಕೈಯೆಲ್ಲ ಕಚ್ತೀಯ? ಏನೋ ಆಗ್ಬಿಟ್ಟೈತಿ ಇವತ್ತು ಹುಚ್ಚು ನನ್ನ ಮಗನಿಗೆ. ಎತ್ತಾಗ ಎತ್ತಾಗ ಓಡಾಡ್ತಾವನೆ, ಏನೇನೋ ಮಾಡ್ತಿದ್ದಾನೆ, ಏನಾಗಿದೆಯೋ ಗೊತ್ತಿಲ್ಲ. ನೋಡು ನೋಡಿ ಹೆಂಗೆ ಆಡ್ತಿದ್ದಾನೆ. ಹೇಯ್ ಬರ ಇಲ್ಲಿ, ಬರ ಇಲ್ಲಿ, ಏನಾಗಿದೆಯಾ ನಿಮಗೆ ನೋಡೋಣ, ಬರ ಇಲ್ಲಿ. ಏನಾರು ಆಪ್ರೇಷನ್ ಮಾಡ್ಬೇಕಾ ನೋಡೋಣ ಬಾ. ಇಲ್ಲಿ ನೋಡಿ ನೋಡಿ ಹೆಂಗೆ ಆಡ್ತಾನೆ ನೋಡಿ ನೋಡಿ, ಹಂಗೆ ನೋಡಿ ಹೆಂಗೆ ಆಡ್ತಾನೆ ಅಂತ. ಹಿಂಗೆ ಹಿಂಗೆ ಆಡೋದು, ಹಿಂಗೆ ಮೆಂಟ್ಲು ಥರ. ನೋಡಿ ನೋಡಿ ಎಲ್ಲಿ ಬೇಕೋ ಅಲ್ಲಿ ಕಚ್ಚೋದು. ಏಯ್ ಏನಾಗೈತೆ ಇವತ್ತು, ಯಾಕೆ ಹಿಂಗೆ ಆಡ್ತಿದ್ಯಾ? ಅಯ್ಯೋ ದೇವಾ, ಇವನೊಂದು ತಡೆಯೋದು ಹೆಂಗಪ್ಪ ನಾನು. ಏನಾಗೈತೆ ನಿಂಗೆ ಇವತ್ತು? ಲೋ ಏನಾಗೈತೆ ಹೇಳೋ. ನೋಡು ನೋಡು, ಹಂಗೆಲ್ಲ ಮಾಡಬಾರ್ದು. ಓ ಇವನು ಸಂಭಾಳಿಸೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟೈತೆ ನನಗೆ. ನಿನ್ನೆ ಎಲ್ಲ ಚೆನ್ನಾಗಿದ್ದೆ, ಇವತ್ತೇನಾಗಿದೆಯೋ ಅಂತಲೇ ಗೊತ್ತಿಲ್ಲ. 3 ಗಂಟೆಗೆ ಎದ್ಬಿಟ್ಟು ಒಂದು ತೀಟೆ ಮಾಡೋದಕ್ಕೆ. ನೋಡಿ ನೋಡಿ ಹೆಂಗೆ ಆಡ್ತಾನೆ ನೋಡಿ, 5 ನಿಮಿಷನೂ ಸುಮ್ಮನೆ ಇರ್ತಾಯಿಲ್ಲ. ಅಮ್ಮ ಅಮ್ಮ ಹಿಂದೆ ಕಚ್ ಕಿತ್. ಏಯ್ ಏಯ್ 10 ಲೀಟ್ರ್ ನೀರು ಕೂಡ ಸೆಕೆಂಡ್ ಫ್ಲೋರಿಂದ ತಂದು ಕೊಡ್ತಾರೆ ನನಗೆ ಅಂತ. ಆ್ಯಕ್ಚುಲಿ ನೀರನ್ನು ತರೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ, ಯಾಕಂದರೆ ಅಲ್ಲಿ ಒಂಥರ ಸ್ಟೆಪ್ ಥರ ಇದೆ ಆ ಗೇಟ್ ಪಕ್ಕದಲ್ಲಿ, ಕಿಟಕಿ ಪಕ್ಕದಲ್ಲೇ ಐತೆ ಗೇಟು, ಚಿಕ್ಕ ಗೇಟು. ಆ ಗೇಟ್ ಹತ್ಬೇಕಾದ್ರೆ ನಂಗೆ ಕಷ್ಟ ಆಗ್ತಾಯಿತ್ತು. ಈ ವೆಯ್ಟು ತೊಡೆ ಮೇಲೆ ಇಟ್ಕೊಂಡು ಹತ್ತಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಊಟದ ಜೊತೆ ನೀರು ಕೂಡ ಸಹಾಯ ಮಾಡ್ತಿದ್ದಾರೆ. ನಿಜವಾಗ್ಲೂ ತುಂಬ thanks ಹೇಳಬೇಕು, ಯಾಕಂದರೆ ಇಷ್ಟು ದಿನ ಒಬ್ಬರು ಸಿಕ್ಕಿರಲಿಲ್ಲ ನನಗೆ. 6 ತಿಂಗಳು ಹೆಂಗೆ ಜೀವನ ಮಾಡಿದ್ನಪ್ಪ ಅನ್ಸ್ಬಿಟ್ಟಿತ್ತು. ಪ್ರತಿಯೊಂದು ಕೆಲಸ ಮಾಡ್ಕೊಳ್ಳೋದು ಅಷ್ಟು ಕಷ್ಟನೇ ನನಗೆ. ನಾರ್ಮಲಾಗಿರೋ ಮನುಷ್ಯನೇ ಮಾಡ್ಕೊಳ್ಳೋದಕ್ಕೆ ಒದ್ದಾಡ್ತಾರೆ, ಅಂಥದ್ರಲ್ಲಿ ನಾನು ಮಾಡ್ಕೊತೀನಿ ಅಂದರೆ ನನಗೆ ಒಂದು ಕಡೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ, ಎಲ್ಲ ಮಾಡ್ಕೊತಾ ಇದ್ದೀನಿ ಅಂತ. ಬಟ್ ಆದರೂ ತುಂಬ ಕಷ್ಟ ಇರುತ್ತೆ. ಎಲ್ಲೋದ್ನಂತ ಹುಡುಕ್ತಾ ಇದ್ದೀನಿ, ಬಂದ್ಬಿಟ್ಟ. ಎಲ್ಲಿದ್ನೋ ಗೊತ್ತಿಲ್ಲ. ಎಲ್ಲಿದ್ದಪ್ಪ? ಬೆಳಗಿನ ತೀಟೆ ಮಾಡಿ ಸಾಕಾಗ್ಬಿಟ್ಟಿದ್ಯಾ? ಸುಸ್ತಾಗ್ಬಿಟ್ಟವನಪ್ಪ ಪಾಪು. ಇಲ್ಲಿ ನೋಡಮ್ಮ, ಸುಸ್ತಾಗ್ಬಿಟ್ಟಿದ್ಯಾ? ಇವಾಗ ದೋಸೆ ಮಾಡ್ತಾಯಿದ್ದೀನಿ, ಹಾಕ್ತೀನಿ ಇರು. ಪಾಪ ಅರ್ಜೆಂಟಿಗೆ ದೋಸೆ ಮಾಡೋಕ್ಕಾಗಲ್ಲ, ಹಿಟ್ಟು ಕೊಡ್ತೀನಿ ಮಾಡ್ಕೊತೀರಾ ಅಂದರು. ಒಳ್ಳೇದಾಯಿತು ಅಂತ. ನನಗೇನು ಮಾಡೋದಕ್ಕೆ ಕಷ್ಟ ಅಲ್ಲ ಇದು, ಏನು ಹಿಟ್ಟು ರೆಡಿ ಮಾಡಿಕೊಟ್ಟಿರ್ತಾರೆ, ಒಂದು ದೋಸೆ ಹಾಕೊಳ್ಳೋಕ್ಕೇನು ಕಷ್ಟನ. ನಾ ಆಯಿತು ಅಂತ ಹೇಳಿದೆ. ಪಾಪ ಅವ್ರ ಕೆಲಸ ಅವರಿಗೆ. ಆಮೇಲೆ ಕೊಟ್ಟು ಹೋಗಿದ್ರು. ಅವನಿಗೊಂದು ದೋಸೆ ಮಾಡಾಕಿದ್ದೀನಿ. ತೀಟೆ ನನ್ನ ಮಗ ಸಖತ್ ತೀಟೆ ಮಾಡ್ತಾಯಿದ್ದಾನೆ. ಆಮೇಲೆ ಆಲೂಗಡ್ಡೆ ಪಲ್ಯ ಕೊಟ್ಟಿದ್ದಾರೆ, ಮತ್ತು ಚಟ್ನಿ ಕೊಟ್ಟಿದ್ದಾರೆ. ಮತ್ತು ನಿನ್ನೆ ಬದನೆಕಾಯ್ದು ಇದನ್ನ ಹಾಕಿ ಮಾಡಿದರು ಅಂತ ಹೇಳಿ ತೋರಿಸಿದ್ನಲ್ಲ, ಕೆಲವೊಬ್ರು ಗಾಯ ವಾಸಿ ಆಗದೆ ಇರೋದಕ್ಕೆ ನಂಜು ತಿನ್ನಬಾರ್ದು ಅಂತ ಹೇಳಿದರು. ಗಾಯ ವಾಸಿ ಆಗಿಬಿಟ್ಟಿದೆ. ನಾನು ಆ ವಿಡಿಯೋ ಹಾಕೋದು ಮರ್ತ್ಬಿಟ್ಟಿದ್ದೆ ನಿನ್ನೆ ವೀಡಿಯೋದಲ್ಲಿ. ಇವತ್ತಿನ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ. ಗಾಯ ಫುಲ್ ವಾಸಿ ಆಗಿಬಿಟ್ಟಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಗಾಯ ವಾಸಿ ಆಗಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಆ ಗಾಯದ ವೀಡಿಯೋ ಬರುತ್ತೆ ನೋಡಿ.
ನೋಡಿ, ನೀವು ನೋಡಿದರೆ ಆಶ್ಚರ್ಯ ಪಡಬೇಕು, ಗಾಯ ಪೂರ್ತಿಯಾಗಿ ವಾಸಿಯಾಗಿದೆ. ಸೊ ಎಷ್ಟು ಖುಷಿ ಆಗ್ತಿದೆ ಅಂದರೆ, ನಿಜವಾಗಿ ಇಷ್ಟಗಲ ಗಾಯ ಇರ್ತಾಯಿತ್ತು. ಇದು ಪೂರ್ತಿ ಎಷ್ಟಗಲ ಇದೆಯಲ್ಲ ಇದು ಪೂರ್ತಿ ಗಾಯ ಇರ್ತಾಯಿತ್ತು. ಬೆಡ್ ಸೋರಿಂದ ಫಸ್ಟು ಸ್ಟಾರ್ಟ್ ಆಗಿದ್ದ ಗಾಯ ಈ ಮನೆಗೆ ಬಂದು ಹೊಸದ್ರಲ್ಲಿ ಇಲಿ ಕಚ್ಬಿಟ್ಟಿತ್ತು ಇದ್ರ ಮೇಲ್ಗಡೆ. ಆ್ಯಕ್ಚುಲಿ ಅದು ಬಂದು ಬಂದು ಉಗುರು ಕಚ್ಚೋದು. ಉಗುರು ಕಚ್ಕೊಳ್ಳೋದಕ್ಕೆ ಯಾರೊಬ್ಬರು ಸಜೆಷನ್ ಕೊಟ್ಟರು ನನಗೆ, ಶೂ ಹಾಕೊಂಡು ಮಲ್ಕೊಬಿಡಿ ಕಚ್ಚಲ್ಲ ಅಂತ. ಈ ಥರನೇ ಗಾಯ ವಾಸಿಗೆ ಬಂದಿತ್ತು. ಸೊ ಆ ಟೈಮಲ್ಲಿ ಏನಾಗ್ಬಿಡ್ತು, ಶೂ ಹಾಕ್ಕೊಂಡು ಹಿಂಗೆ ಮಲಗಿದ್ನಲ್ವ, ಶೂ ಇಷ್ಟಕ್ಕೆ ಕೂತ್ಕೊಳ್ಳೋದು, ಇಷ್ಟಕ್ಕೆ ಕೂತ್ಕೊಳ್ಳುತ್ತೆ. ಇದು ಓಪನ್ ಇತ್ತು ಗಾಯ, ಇದೇ ಥರ ಒಣಗಿತ್ತು. ಅದ್ಮೇಲೆ ಬಂದ್ಬಿಟ್ಟಿದೆ ಇಲ್ಲಿ ಇಷ್ಟಗಲ ತಿರ್ಗಾ ಕಚ್ಚಿಬಿಡ್ತು, ಇದೆಲ್ಲ ತಿನ್ಕೊಂಡೋಗ್ಬಿಟ್ಟಿತ್ತು ಇಷ್ಟಗಲ. ಆಮೇಲೆ ಬೋನ್ ಮೇಲಾಗಿರೋ ಗಾಯ ಅಂತ ಇದು, ಅದಕ್ಕೆ ಬೇಗ ಒಣಗಲ್ಲ ಅಂತ ಡಾಕ್ಟ್ರ್ ಹೇಳಿದರು. ಸೊ ಅದು ಯಾವ ಮೆಡಿಸಿನ್ ಕೊಟ್ಟನೋ ಪುಣ್ಯಾತ್ಮ ಡಾಕ್ಟ್ರಿಗೊಂದು ಕೈ ಮುಗಿಬೇಕು, ವಾಸಿ ಆಗಿಬಿಡ್ತು ನೋಡಿ. ಅದೊಂದು ಚಿಕ್ಕ ಟ್ಯೂಬೇನೆ 800 ರುಪೀಸ್ ಅಂತೆ. 100 ml ಅದೆಷ್ಟೋ ತಗೊಂಡ್ರೆ 1800 ರುಪೀಸ್ ಆಗ್ತಿತ್ತಂತೆ. ನಾನು ಚಿಕ್ಕ ಚಿಕ್ಕ ಟ್ಯೂಬ್ನ 2 ಸಾರಿ ತೊಗೊಬಂದು ಈ ಗಾಯನ ವಾಸಿ ಮಾಡಿದ್ದು. ಬಟ್ ಅದು ಕಾಸ್ಟ್ಲಿ ಆದ್ರೂ ವಾಸಿ ಆಯ್ತಲ್ಲ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ, ತುಂಬ ಖುಷಿ ಆಗ್ತಿದೆ ಗಾಯ ವಾಸಿಯಾಗಿದ್ದು. ಎಲ್ಲ ಧೂಳು ಬ್ರಷಲ್ಲಿ ತೆಗಿತಾ ಇದ್ದೀನಿ. ಫಸ್ಟು ಬ್ರಷಲ್ಲಿ ತೆಗೆದ್ಬಿಟ್ಟು ಆಮೇಲೆ ತೊಳೆಯೋದಕ್ಕೆ ಹಾಕೋಣ ಅಂತೇಳಿ ಒಂದು ಸ್ವಲ್ಪ ಎಲ್ಲ ಧೂಳು ಹೊಡ್ಬಿಟ್ಟು ಇಟ್ಟಿದ್ದೀನಿ. ಕಾರ್ಮಸಿ ಅವ್ರದ್ದೇ ಬುಕ್ ಮಾಡೋದು ಪೀರಿಯಡ್ ಪ್ಯಾಂಟೀಸು. ಸೊ ತುಂಬ ಚೆನ್ನಾಗಿರುತ್ತೆ ಇವು. ಆ್ಯಕ್ಚುಲಿ ಫಸ್ಟ್ ಮಾಡಿದ್ದು ಬೇರೆ ಥರ ಇತ್ತು, ಇದೇನೋ ಬೇರೆ ಥರ ಇದೆ ನೋಡಿ, ಈ ಥರ ಇರುತ್ತೆ. ತೊಳೆದಿದ್ದೀನಿ, ಸ್ವಲ್ಪ ಡ್ರೈ ಆಗಲಿ ಅಂತ ಒಣಗಾಕಿದ್ದೀನಿ. ಇವತ್ತು ನಾನು ಯೂಸ್ ಮಾಡುವಂಥದ್ದು ಇದನ್ನು ತೋರಿಸ್ತೀನಿ, ಕಾರ್ಮಸಿ ಅಂತ. ಬಟ್ ಇವಾಗ ಪ್ಯಾಕೆಟ್ ಬಂದಿದೆ ಈ ಥರ. ಬಟ್ ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು ಇನ್ನೊಂದು ಬಾಕ್ಸಲ್ಲಿ ಬರ್ತಾಯಿತ್ತದು, ಬೆಳಗ್ಗೆ ತೋರಿಸಿದ್ನಲ್ಲ ಆವಾಗಲೇ, ಆ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಆ ಥರ ಬರ್ತಾಯಿತ್ತು. ಬಟ್ ಇವಾಗೇನೋ ಕವರಲ್ಲಿ ಬಂದಿದೆ, ಕವರೇ ಬಿಚ್ಚೋಕ್ಕಾಗ್ತಾಯಿಲ್ಲ. ಸೇಮೇನೆ, ಬಟ್ ಇದು ಕವರಲ್ಲಿ ಬಂದಿದೆ ಅಷ್ಟೇ, ಅದು ಬಾಕ್ಸಲ್ಲಿ ಬರ್ತಾಯಿತ್ತು. ಸೇಮೇ ಇದೆ, ಈ ಥರ ಬರುತ್ತೆ. ಇದು ಸೈಜಸಲ್ಲಿ ಸಿಗುತ್ತೆ. ಮತ್ತು ಎಷ್ಟು ಕಂಫರ್ಟೇಬಲ್ ಇದೆ ಅಂದರೆ ತುಂಬ ಕಂಫರ್ಟೇಬಲ್ ಇದೆ. ಇದು ನಾರ್ಮಲ್ ಪ್ಯಾಂಟೀಸ್ ಹೆಂಗೆ ಯೂಸ್ ಮಾಡ್ತೀವೋ ಅದೇ ಥರ ಇರುತ್ತೆ. ಬಟ್ ಏನೂ ದಪ್ಪ ಇರಲ್ಲ. ಕೆಲವೊಬ್ಬರು ಹೇಳೋ ಪ್ರಕಾರ ಡೈಪರ್ ಥರ ಇರುತ್ತೆ, ತುಂಬ ದಪ್ಪ ಕಾಣಿಸುತ್ತೆ ಅಂತ. ಏನೂ ದಪ್ಪ ಕಾಣಿಸಲ್ಲ, ಬಟ್ ಬೆಡ್ ರಿಡನ್ ಇರೋರ್ಗಂತೂ ತುಂಬ ಯೂಸ್ ಆಗುತ್ತೆ. ಬಟ್ ಹೊರಗಡೆ ಓಡಾಡೋವಾಗೆಲ್ಲ ತುಂಬ ಕಂಫರ್ಟೇಬಲ್ ಫೀಲ್ ಆಗುತ್ತೆ ಇದನ್ನ ಹಾಕೊಂಡಾಗ. ಬಟ್ ನನಗಂತೂ ನಿಜವಾಗ್ಲೂ ಇದು ಗೊತ್ತಾದಾಗ ಈಗ ಒಂದು 1 ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ತುಂಬ ಕಂಫರ್ಟೇಬಲ್ ಇದೆ. ಹೊರಗಡೆ ಹೋಗ್ಬೇಕಾದ್ರಂತೂ ತುಂಬ ಕಂಫರ್ಟೇಬಲ್ ಅನಿಸುತ್ತೆ ನಮಗೆ. ಬಟ್ ಏನು ಅಂದರೆ ಒಂದು 50 ರುಪೀಸ್ ಏನೋ ಬೀಳುತ್ತೆ, 4 ಸಿಗುತ್ತೆ ಒಂದು ಬಾಕ್ಸಲ್ಲಿ. ಬಟ್ ಏನು ಅಂದರೆ ನಾವು ಎಷ್ಟು ಹೈಜೆನಿಕ್ ಆಗಿರ್ತೀವಿ, ಎಷ್ಟು ನೀಟಾಗಿರ್ತೀವಿ, ಅದ್ರ ಮೇಲೆ ನಮ್ಮ ಆರೋಗ್ಯ ಕೂಡ ಡಿಪೆಂಡ್ ಇರುತ್ತೆ. ಸೊ ಎಷ್ಟು ನೀಟಾಗಿ ನಮ್ಮ ಲೈಫ್ ಸ್ಟೈಲ್ನ ನಿಭಾಯಿಸ್ತೀವಿ ನೋಡಿ, ಅದ್ರ ಮೇಲೆ ನಮ್ಮ ಆರೋಗ್ಯ ಚೆನ್ನಾಗಿ ಇರುತ್ತೆ. ಸೊ ನಾವು ಎಷ್ಟು ನೀಟ್ನೆಸ್ ಕಮ್ಮಿಯಾಗಿರ್ತೀವೋ ಅಷ್ಟು ಆರೋಗ್ಯ ಹದಗೆಡ್ತಾ ಇರುತ್ತೆ. ಸೊ ಆದಷ್ಟು ನೀಟಾಗಿರಬೇಕು ಮತ್ತು ಲೈಫ್ ಸ್ಟೈಲ್ನ ಚೆನ್ನಾಗಿ ನೀಟಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ. ಮತ್ತು ಹೈಜೆನಿಕ್ ಆಗಿರೋದು ಅಷ್ಟು ಇಂಪಾರ್ಟೆಂಟು. ಯಾವಾಗಲೂ ಸ್ವಚ್ಛತೆ ಕಾಪಾಡ್ಕೊಳ್ಳೋದು, ಸ್ವಚ್ಛವಾಗಿರೋದು ಮತ್ತು ನೀಟಾಗಿ ಎಲ್ಲ ಒಂದು ಆರೋಗ್ಯದಲ್ಲಾಗಿರ್ಬೋದು, ಎಲ್ಲ ಕಡೆ ಕ್ಲೀನ್ನೆಸ್ಸಿಂದ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ತುಂಬ ವರ್ಷ ಬದುಕ್ಬೋದು ಅಂತ ಹೇಳ್ತೀನಿ. ಅದರಲ್ಲೂ ಸ್ಪೈನ್ ಇಂಜುರಿ ಆಗಿರೋರಿಗೆ ಮೇನ್ ಇಂಪಾರ್ಟೆಂಟ್ ಏನು? ಕ್ಲೀನ್ನೆಸ್ಸು, ನೀಟಾಗಿರಬೇಕು. ಆ ನೀಟಾಗಿರೋದ್ರಿಂದ ತುಂಬ ವರ್ಷ ಬದುಕ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಯೂರಿನ್ ಇನ್ಫೆಕ್ಷನ್ಸು ಜಾಸ್ತಿ ಆಗ್ತವೆ. ಯಾಕೆ ಯೂರಿನ್ ಇನ್ಫೆಕ್ಷನ್ಸು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ನಾವು ಹೇಳಿದ್ನಲ್ಲ ಕೆಥೆಟರ್ ಅಂತ ಒಂದು ಯೂಸ್ ಮಾಡ್ತೀವಿ ಅಂತ. ಸೊ ಅದ್ರ ಬಗ್ಗೆ ವೀಡಿಯೋ ಬರುತ್ತೆ, ಇನ್ನೂ ಒಂದು ಮಂತ್ ಆಗ್ಬೋದು ಅನ್ಕೋತೀನಿ. ಆ್ಯಕ್ಚುಲಿ ಅದ್ರ ಬಗ್ಗೆ ವೀಡಿಯೋ ಮಾಡೋದಕ್ಕೆ ತುಂಬ ಅನ್ಕೋತಾ ಇದ್ದೀನಿ, ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆ ವಿಡಿಯೋ ನೋಡೋದ್ಮೇಲೆ ನಿಜವಾಗ್ಲೂ ನಿಮ್ಗೆ ಏನು ಫೀಲ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಅದರಿಂದ ನನಗೆ ತುಂಬ ಸ್ಪೈನ್ ಇಂಜುರಿ ಇರೋರಿಗೆ ತುಂಬಾ ಯೂರಿನ್ ಇನ್ಫೆಕ್ಷನ್ಸ್ ಆಗುತ್ತೆ. ಬಟ್ ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನೀಟ್ನೆಸ್ ಮೇಂಟೈನ್ ಮಾಡಬೇಕು, ನಾವು ಮಾಡೋ ಕೆಲಸಗಳಲ್ಲಿ ಕ್ಲೀನಾಗಿ ಮಾಡಬೇಕು. ಸೊ ಅದರಿಂದ ತುಂಬ ವರ್ಷ ನೀಟಾಗಿರೋದ್ರಿಂದನೇ ಬದುಕ್ತೀವಿ ಅಂತ ಹೇಳ್ಬೋದು. ಸೊ ನನ್ನ ಪ್ರಕಾರ ಏನು ಅಂದರೆ ನಾವು ನೀಟಾಗಿದ್ರೇ ತುಂಬ ವರ್ಷ ಬದುಕೋಕ್ಕಾಗೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ನೀಟಾಗಿ ಎಲ್ಲ ಕ್ಲೀನ್ ಮಾಡೋದು, ಪ್ರತಿಯೊಂದೂ ಅಷ್ಟೇ, ನಮ್ಮ ಬಾಡಿಯಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲೂ ಹೈಜೆನಿಕ್ಕಾಗಿ ಮೇಂಟೈನ್ ಮಾಡಬೇಕು. ಸೊ ಆವಾಗಲೇ ಒಂಥರ ಎಲ್ಲ ನೀಟಾಗಿರುತ್ತೆ, ನಮ್ಮ ಬಾಡಿ ನೀಟಾಗಿರುತ್ತೆ, ಮನೆ ನೀಟಾಗಿರುತ್ತೆ, ಎಲ್ಲವೂ ನೀಟಾಗಿರುತ್ತೆ. ಬಟ್ ನಾವು ಮಾಡೋ ಕೆಲಸದಿಂದ ಅದು ಗೊತ್ತಾಗುತ್ತೆ ಅಷ್ಟೇ. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಪಾರ್ಟ್ಸ್ಗಳು ಎಲ್ಲ ಒಟ್ಟಿಗೆ ಆಗ್ಬಿಟ್ಟವೆ. ಒಂದೊಂದು ಒಂದೊಂದು ಬೀಡು ಸೈಜ್ ಬೇರೆ ಬೇರೆ ಇದಾವೆ. ಇವು ಒಂದು ಅರ್ಧ ಬರ್ಧ ಉಳ್ಕೊಂಡಿರ್ತವೆ. ಅವ್ಯಾವೋ ಇವ್ಯಾವೋ ತಲೆ ಕೆಟ್ಟು ಕೆರಾಡ್ಬಿಡ್ತದೆ ಒಂದೊಂದು ಸಾರಿ ಇಂಗ್ಲೀಷ್ ಹೊತ್ತಿಗೆ. ಇಲ್ಲಿ ನೋಡಿ, ಟೇಬಲ್ ಮೇಲೆ ಎಲ್ಲ ಹೆಂಗೆ ಬಿದ್ದಿದ್ದಾವೆ, ಕಸ ಬಿದ್ದಿದಂಗೆ ಬಿದ್ದಿದ್ದಾವೆ. ಪ್ರತಿಯೊಂದೂ ಒಂದೊಂದು ಸಪ್ರೇಟ್ ಹಾಕಬೇಕು ಅಂದರೆ ಹುಚ್ಚತ್ಬಿಡ್ತೈತೆ ಒಂದೊಂದು ಸಾರಿ. ಏನು ಕೆಲಸ ಮಾಡೋದು ಏನು ಬಿಡೋದು ಅನ್ಸ್ಬಿಡುತ್ತೆ. ಒಂದು ಆಗಿರುತ್ತೆ, ಒಂದು ಆಗಿರಲ್ಲ, ಇಲ್ಲ ಒಂದು ಸೈಜ್ ಹಂಗಿರುತ್ತೆ, ಒಂದು ಸೈಜ್ ಹಿಂಗಿರುತ್ತೆ. ಇವೆಲ್ಲ ಒಡೆದಾಕೋವು ಇರ್ತವೆ, ಇನ್ನೂ ರೆಡಿ ಮಾಡೋವು ಇರ್ತವೆ, ಕೆಲವೊಂದು ರೆಡಿ ಆಗಿರೋವು ಇರ್ತವೆ. ಅಯ್ಯಪ್ಪ, ಇನ್ನೆಲ್ಲ ಪ್ರತಿಯೊಂದು ನಿಂಗೆ ಹಿಂಗೆ ಎತ್ತಿ ಇದು ಮಾಡೋ ಹೊತ್ತಿಗೆ ಅಯ್ಯಯ್ಯಪ್ಪ ಹೆಂಗಾಗ್ಬಿಡುತ್ತೆ. ಮೆಂಟ್ಲ್ ಆಸ್ಪತ್ರೆಗೆ ಸೇರಿಸ್ಕೋಬೇಕು ಅನ್ಸ್ಬಿಡುತ್ತೆ ಒಂದೊಂದು ಸಾರಿ, ಹಂಗೆ ಅನಿಸುತ್ತೆ. ಏನು ಮಾಡೋದು, ಎಲ್ಲ ಮಾಡಬೇಕು. ನೋಡಿ, ಎಲ್ಲ ಸೈಜು ಬೇರೆ ಬೇರೆ ಥರ ಇರುತ್ತಾ, ಇದ್ರಲ್ಲಿ ಯಾವುದೋ ಏನೋ ಒಂದು ಗೊತ್ತಾಗಲ್ಲ ಮಾಡೋದು.
ಎಷ್ಟೆಷ್ಟೋ ಮಾಡೋ ಕೆಲಸಗಳ್ನ ಬಿಟ್ಟು ಕೆಲವೊಂದು ಸಾರಿ ಇಷ್ಟು ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ಎತ್ಕೊಂಡು ಕೂತ್ಕೊಬೇಕಾಗುತ್ತೆ. ನೋಡಿ, ಇದೆಲ್ಲ ಬೆರ್ತ್ಕೊಬಿಟ್ಟಿರುತ್ತಾ, ಈ ಬೀಡ್ಸ್ಗಳೆಲ್ಲ ಬೇರೆ ಹಾಕಬೇಕು, ಈ ಸಣ್ಣ ಪಿನ್ಗಳನ್ನೆಲ್ಲ ಬೇರೆ ಹಾಕಬೇಕು. ಒಂದೊಂದು ಕೆಲಸ ಇರಲ್ಲ, ತುಂಬ ಕೆಲಸ ಹಿಡಿಯುತ್ತೆ ಇದಕ್ಕೆ. ಬಟ್ ತುಂಬ ಸೂಕ್ಷ್ಮ ವಸ್ತುಗಳಿರ್ತವೆ ಕೆಲವೊಂದು. ಈ ಪಿನ್ಸ್ಗಳೆಲ್ಲ ಏನಾಗುತ್ತೆ ಗೊತ್ತಾ, ಕಸಿಗೆ ಹಾಕಿದ್ರೆ ಯಾರಿಗಾರು ಕಾಲಿಗೆ ಇಟ್ಕೊಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಪಿನ್ಸ್ ಹಾಕ್ಬೇಕಾದ್ರೆ ಹುಷಾರಾಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಯಾರಿಗೂ ಕಾಲಿಗೆ ಇಟ್ಕೋಬಾರ್ದು, ಆ ಥರ ಏನಾದರೂ ಹಾಕಬೇಕಾಗುತ್ತೆ. ಯಾಕಂದರೆ ಎಲ್ರಿಗೂ ಗೊತ್ತಿರಲ್ಲ ಈ ಪಿನ್ ಬಗ್ಗೆ. ಈ ಪಿನ್ನು ಜಾಸ್ತಿ ನಾವು ಕೆಲಸ ಮಾಡುವಾಗ ಏನಾಗುತ್ತೆ, ಈ ಉಗುರು ಕಣ್ಣಿಗೆ ಇಟ್ಕೊಬಿಡುತ್ತೆ. ಈ ಉಗುರು ಕಣ್ಣಿಗೆ ಇಟ್ಕಂತು ಅಂದರೆ ಜೀವನ ಬಾಯಿಗೆ ಬಂದಂಗೆ ಆಗುತ್ತೆ. ನಮಗೆ ಗೊತ್ತಾಗೋ ಪ್ಲೇಸಿಗೆ ಇಟ್ಕೊಂಡ್ರೆ ಹಿಂಗಲ್ಲ, ಇನ್ನೇನಾದ್ರು ಕಾಲು ಓಡಾಡೋ ಜಾಗಕ್ಕೆ ಏನಾದ್ರು ಇಟ್ಕೊಂಡ್ರೆ ಯಾರು ಎಷ್ಟು ನೋವಾಗ್ಬೋದಲ್ವ. ಅದಕ್ಕೆ ಏನು ಮಾಡ್ತೀನಿ ನಾನು, ಮಕ್ಕಳು ಮರಿ ಬಂದಾಗ ನಾನು ಮನೇಲಿ ಹುಷಾರಾಗಿ ಇದು ಮಾಡ್ತೀನಿ. ಮತ್ತು ನಾನು ಕ್ಲಾಸ್ ಮಾಡ್ಬೇಕಾದ್ರೂ ಹೇಳ್ತೀನಿ ಅವರಿಗೆ, ಇದು ತುಂಬ ಶಾರ್ಪ್ ಇರುತ್ತೆ, ಮಕ್ಕಳು ಕೈ ಸಿಗದೇ ಇರೋ ಥರ ನೀವು ಇಡಬೇಕು ಇದನ್ನು, ಅದು ಇಟ್ಕೊಂಬಿಟ್ರೆ ಒಳಗಡೆ ಕಷ್ಟ ಅಂತ ಹೇಳಿ ನಾನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ ನಮಗೆ ಗೊತ್ತಿದ್ರ ಬಗ್ಗೆ, ಬಟ್ ಗೊತ್ತಿಲ್ಲದವ್ರಿಗೆ ಏನು ಮಾಡಬೇಕು, ನಾವು ಅದ್ರ ಬಗ್ಗೆ ಹೇಳಬೇಕು. ಹೇಳ್ದಾಗ ಏನಾಗುತ್ತೆ, ಅವ್ರು ಹುಷಾರಾಗಿ ಇಟ್ಕೊತಾರೆ, ಮಕ್ಕಳಿಂದ ದೂರ ಇಟ್ಕೋತಾರೆ. ಸೊ ತುಂಬ ಸೂಕ್ಷ್ಮ ವಸ್ತುಗಳನ್ನೆಲ್ಲ ಇವಾಗ ಮಿರರ್ ಒಡೆದೋದ್ರೆ ಅಂಥವನ್ನೆಲ್ಲ ಒಡೆದೋದ್ರೆ ಡೈರೆಕ್ಟು ಯಾರು ಅಷ್ಟೇ ನೀವು ಹಂಗೆ ಡಸ್ಟ್ಬಿನ್ಗೆ ಹಾಕಬೇಡಿ. ನಿಜವಾಗ್ಲೂ ಅದು ಪ್ರಾಣಿ ಪಕ್ಷಿಗೆ ಚುಚ್ಕೋಬೋದು, ಮನುಷ್ಯನಿಗೆ ಚುಚ್ಕೋಬೋದು, ಗೊತ್ತಾಗಲ್ಲ. ಸೊ ಏನು ಮಾಡಿ ಅಂತ ಹೇಳಿದರೆ, ಇವಾಗ ಮಿರರ್ ಒಡೆದೋಗುತ್ತೆ ಸಡನ್ನಾಗಿ, ಅದನ್ನೇನು ಮಾಡಿ, ಒಂದು ಬಾಕ್ಸಲ್ಲಿ ನೀಟಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ಅದಕ್ಕೆ ಪ್ಲಾಸ್ಟರ್ ಹೊಡೆದ್ಬಿಡಿ. ಪ್ಲಾಸ್ಟರ್ ಹೊಡೆದಾಗ ಅವ್ರಿಗೆ ಕಸಿನವ್ರಿಗೆ ಗೊತ್ತಾಗುತ್ತೆ, ಇದೇನೋ ಇರ್ಬೋದು, ಅದಕ್ಕೆ ಈ ಥರ ಪ್ಲಾಸ್ಟರ್ ಹೊಡೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಆ ಥರ ಮಾಡಿ. ಆದರೆ ಏನು ಗೊತ್ತಾ, ಈ ಥರ ಶಾರ್ಪ್ ಐಟಮ್ಸ್ನೆಲ್ಲ ಬಿಸಾಕೋವಾಗ ಒಂದು ಸ್ವಲ್ಪ ಕಣ್ಣು ಎಚ್ಚರಿಕೆಯಲ್ಲಿ ಇದು ಮಾಡಬೇಕು. ಮೊನ್ನೆ ಕೆಲವೊಂದು ವೇಸ್ಟ್ ಸಿಕ್ಕಿತ್ತು ನಮ್ಗೆ ಈ ಥರದವೆಲ್ಲ, ಬಟ್ ಅದು ನಂಗೆ ಬೇಕಾಗಿರಲಿಲ್ಲ. ಬಟ್ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಅದನ್ನು ಚರಂಡಿಗೆ ಹಾಕಿಸ್ದೆ. ಚರಂಡಿಲಿ ಸೂಕ್ಷ್ಮ ವಸ್ತುಗಳಿದ್ದರೆ ಯಾರೂ ಅಷ್ಟು ಇದು ಮಾಡಲ್ಲ, ಡ್ರೈನೇಜ್ಗೋ ಎಲ್ಲಿಗೋ ಹೋಗ್ಬಿಡುತ್ತೆ ಅದು. ಬಟ್ ನಾವು ಡೈರೆಕ್ಟಾಗಿ ಕಸಿಗೆ ಹಾಕಿದ್ರಾಗ ಕಷ್ಟ ಆಗುತ್ತೆ. ಸೊ ಕಸಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕಿ. ಇಂಥ ಸಣ್ಣ ಸಣ್ಣ ಪಿನ್ಗಳು, ತುಂಬ ಶಾರ್ಪ್ ಇರುವಂಥ ಐಟಮ್ಸ್ ಕಣ್ಣಿಗೆ ಕಾಣಿಸಲ್ಲ. ಕಣ್ಣಿಗೆ ಕಾಣಿಸ್ದೇ ಇರುವಾಗ ಏನಾಗುತ್ತೆ, ಯಾರಿಗಾದ್ರೂ ಚುಚ್ಕೊಳ್ಳೋ ಸಂಭವ ಇರುತ್ತೆ. ಸೊ ಅದಕ್ಕೆ ರಿಕ್ವೆಸ್ಟ್ ಅಂದರೆ, ಕನ್ನಡಿ ಮಿರರು ಏನೇ ಒಡೆದೋಗ್ಲಿ, ಸೂಕ್ಷ್ಮ ವಸ್ತುಗಳು, ಶಾರ್ಪ್ ವಸ್ತುಗಳು ಅಂಥವನ್ನ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ಕಸಿನೊಳಗಡೆ ಎಸೀರಿ ಅಂತ ಕೇಳ್ಕೊತೀನಿ. ಈಗ ಅಲ್ಲಿಂದ ಹಾಯ್ಕೊಂಡು ಬಂದೆ. ಇವಾಗ ಇಲ್ಲಿ ಇರೋದು ನಂಬರ್ 2 ಬೀಡನ್ನೇ ಎಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಪಿನ್ಸ್ ಎಲ್ಲ ಕಂಪ್ಲೀಟಾಗಿ ಆಯ್ದಿದ್ದಾಯಿತು. ಮತ್ತು ಇದು ಬೀಡು ಕೆಲವೊಂದನ್ನು ಹಾಕ್ಬಿಟ್ಟು ಕತ್ತಿಗೆ ಹಾಕೊಂಬಿಟ್ಟಿದ್ದೀನಿ. ಆ ತಂತಿನ ಕತ್ತಿಗೆ ಹಾಕೊಂಬಿಟ್ಟಿದ್ದೀನಿ ಬೀಡ್ದು. ಈ ನನ್ನ ಮಗ ಬಂದು ಬಂದು ಅದನ್ನು ಎಳ್ಕೊಂಡು ಹೋಯ್ತಾವ ಒಂದು ತಂತಿನ. ಆಮೇಲೆ ಎಲ್ಲರೂ ಬೀಳ್ಸಿ ಗಿಳ್ಸ್ಬಿಟ್ಟು ಆಮೇಲೆ ತಿರ್ಗಾ ಒಂದೊಂದೇ ಆಯಾಗ ಮಾಡ್ತಾನೆ. ಆವಾಗಲೇ ಬೇರೆ ಚೀಲದನ್ನೇ ತಗೊಂಡು ತೊಡೆ ಮೇಲೆ ಇಟ್ಕೊಂಡಿರೋ ಚೀಲಕ್ಕೆ ಒಂದಷ್ಟು ಬೀಳ್ಸ್ಬಿಟ್ಟ ಕೆಳಗಡೆ. ಇವನೊಬ್ಬ ತೀಟೆ ಮಾಡ್ತಾನಪ್ಪ ಸಿಕ್ಕಾಪಟ್ಟೆ.
ಇಲ್ಲಿ ನೋಡಿ, ನಾನೊಂದು ಕೆಲಸ ಮಾಡ್ತಾರೆ, ಅವ್ನು ಬೀಳ್ಸಿರೋ ಬೀಡ್ಗಳನ್ನೆಲ್ಲ ತಕೊಂಡು ಆಟ ಆಡ್ತಾವನೆ. ನೋಡಿ ನೋಡಿ ಹೆಂಗೆ ಮಾಡ್ತಾನೆ. ಏನು ಮಾಡ್ತಾಯಿದ್ದಪ್ಪ? ಹೋಯ್, ಇಲ್ಲಿ ನೋಡು, ಇಲ್ಲಿ ನೋಡಪ್ಪ, ಹೋಯ್. ಇವ್ನಿಗೇನು ಹೆಸರು ಇಡ್ಬೇಕಂತಲೇ ಗೊತ್ತಾಯ್ತಲ್ಲ. ಹೆಸರು ಚೆನ್ನಾಗಿಲ್ಲ, ಬಿಲ್ಲಿ ಅನ್ನೋದು. ಅದು ಹಿಂದಿಲಿ ಬಿಲ್ಲಿ ಅಂತ ಹೇಳ್ತಾರಂತೆ, ಬೇಡ ಅದ್ರ ಹೆಸರು ಅದಕ್ಕೆ ಇಡೋದು ಯಾಕೆ? ಅದಕ್ಕೆ ಇವಾಗ ಒಂದು ಹೊಸ ನಾಮಕರಣಕ್ಕೆ ಹೆಸರು ಹುಡುಕ್ತಾ ಇದ್ದೀನಿ ಅವನಿಗೋಸ್ಕರ. ಬೆಕ್ಕಿಗೆ ಹೊಸ ನಾಮಕರಣ ಮಾಡೋಣ ಅಂತ ಹೇಳ್ಬಿಟ್ಟು ಹೊಸ ನೇಮ್ ಹುಡುಕ್ತಾ ಇದ್ದೀನಿ. ಬೆಕ್ಕಿಗೆ ಒಂದು ಹೆಸರು ಕರಿಬೇಕು ಅಂತ ಹೇಳ್ಬಿಟ್ಟು ಒಂದು ಹೆಸರು ಹುಡುಕ್ತಾ ಇದ್ದೀನಿ, ಏನಂತ ಗೊತ್ತಿಲ್ಲ. ಬಿಲ್ಲಿ ಅಂತ ಹೇಳಿದರು. ಬಿಲ್ಲಿ ಅಂದರೆ ಹಿಂದಿಲಿ ಅದನ್ನು ಬಿಲ್ಲಿ ಅಂತಾರಂತೆ, ಅದ್ರ ಹೆಸರು ಅದಕ್ಕೆ ಯಾಕೆ ಇಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಒಂದು ಹೆಸರು ಹುಡ್ಕೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಒಂದು ಹೆಸರು ಸಜೆಸ್ಟ್ ಮಾಡಿ ಕಮೆಂಟ್ಸಲ್ಲಿ, ನೋಡೋಣ ಯಾವ ಹೆಸ್ರಿಗೆ ಜಾಸ್ತಿ ಲೈಕ್ಸ್ ಬರುತ್ತೆ ಆ ಹೆಸ್ರನ್ನ ಇಡಬೇಕು ಅಂದ್ಕೊಂಡಿದ್ದೀನಿ ಅದಕ್ಕೆ. ಬಟ್ ತುಂಬ ಚೆನ್ನಾಗಿದ್ದಾನೆ ಅವನು, ತುಂಬ ಆ್ಯಕ್ಟಿವ್ ಇದ್ದಾನೆ. ತೀಟೆ ಮಾತ್ರ ಸಿಕ್ಕಾಪಟ್ಟೆ ಮಾಡ್ತಾನೆ. ನನ್ನ ಮಗನಿಗಿನ್ನ ಜಾಸ್ತಿ ತೀಟೆ ಮಾಡ್ತಿದ್ದಾನೆ. ಇವನ್ನ ಹಿಡಿದು ಹಿಡಿದು ಸಾಕಾಗ್ತಾಯಿತ್ತು ನನಗೆ. ಇದನ್ನು ಗುಂಗುರು ಬೀಡು ಅಂತ ಹೇಳ್ತೀವಿ, ಚಿಕ್ಕದು ನಂಬರ್ 2ದು. ನೋಡಿ, ಇವನ್ನೆಲ್ಲ ಸಪ್ರೇಟ್ ಹಾಕ್ಬೇಕು. ಇವಾಗ ಎಲ್ಲ ಇಂಗ್ಡಿಸ್ತಾ ಇದ್ದೀನಿ. ಈ ಟೇಬಲ್ ಮೇಲೆ ನೋಡಿ ಎಷ್ಟೊಂದಿದ್ದಾವೆ ಅಂತ. ಇವೆಲ್ಲ ಇಂಗ್ಡಿಸೋ ಹೊತ್ತಿಗೆ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಎಲ್ಲ ಪೋಣಿಸ್ಕೊಂಡು ಪೋಣಿಸ್ಕೊಂಡು ಮಿಸ್ ಆಗಿ ಆ ಸಣ್ಣದು ಪಿನ್ ಬಾಕ್ಸೇ ಬಿದ್ದೋಗ್ಬಿಡ್ತು. ಎಲ್ಲ ತುಂಬ ಸಣ್ಣ ಸಣ್ಣ ಪಿನ್ನು, ಹೆಂಗಪ್ಪ ಎತ್ತದು ಇವಾಗ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ಎರ್ಚಾಡೋಯ್ತು. ಅವರು ಈ ಥರ ಏನಾದರೂ ಮಾಡಿಬಿಟ್ಟು ವೇಸ್ಟ್ ಆಗಿಬಿಟ್ರೆ ಏನು ಮಾಡೋದು ಅಂತ ಕೇಳ್ತಾರೆ. ಸೊ ಅವ್ರಿಗೆ ಹೇಳೋದೊಂದೇ, ಈ ಥರ ವೇಸ್ಟ್ ಆಗಿದ್ದ ಮಣ್ಣು ಕೂಡ ಮತ್ತೆ ಯೂಸ್ ಮಾಡ್ಬೋದು ನಾವು. ಬಟ್ ಫೈಯರಿಂಗ್ ಆಗಿ ಬ್ಲ್ಯಾಕ್ ಕಲರಾಗಿ ಬೆಂದಿರುತ್ತಲ್ಲ, ಆ ಮಣ್ಣನ್ನ ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಬಟ್ ಹಿಂಗೆ ಮಾಡಿ ವೇಸ್ಟ್ ಆಗಿರುತ್ತೆ ನೋಡಿ, ಕೆಲವೊಂದು ಕೆಳಗಡೆ ಬಿದ್ದು ಒಡೆದೋಗ್ಬೋದು. ಮಾಡೋವಾಗಲೇ ಕ್ಲೇ ವರ್ಕ್ ಆಗಿ ಒಣಗಿರುತ್ತೆ ಅಂದ್ಕೊಳ್ಳಿ, ಆವಾಗ ಕೆಳಗಡೆ ಬಿದ್ದೋಗುತ್ತೆ, ಆವಾಗ ವೇಸ್ಟ್ ಅಂತ ಅನಿಸುತ್ತೆ ನಮಗೆ. ಮತ್ತು ಇವಾಗ ಹಸಿ ಮಾಡೋದು ಹೆಂಗೆ ಅಂತ ಯೋಚನೆ ಬರುತ್ತೆ. ಸೊ ಅದನ್ನೆಲ್ಲ ಏನು ಮಾಡಿ ಅಂದರೆ ಒಂದು ಪಾಕೆಟಲ್ಲಿ ಈ ಥರ ಡಬ್ಬಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೇಕು. ಯಾವುದೇ ಮಣ್ಣಿಂದು ಇದಾದರೂ ವೇಸ್ಟ್ ಆಗಲ್ಲ ಇದು. ಸೊ ಇದನ್ನೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಳ್ಳಿ. ಇದನ್ನು ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕು, ಒಂದು 3-4 ದಿನ ನೆನೆಸಿಡಬೇಕು. ನೀರು ಹಾಕಿದ್ದೀನಿ ಸ್ವಲ್ಪ ನಾನು. ನೀರು ಹಾಕಿದ ತಕ್ಷಣ ನೆನೆಯಲ್ಲ ಇದು, ಯಾಕಂದರೆ ಆಲ್ರೆಡಿ ಒಣಗೋಗಿರೋವಂಥದ್ದು ಇದು. ಸೊ ಇದನ್ನೇನು ಮಾಡೋದು ಬೇಡ, ಒಂದು 2 ಡೇಸ್ ಹಿಂಗೆ ಇಟ್ಬಿಡೋಣ. ಇಟ್ಟಾದಮೇಲೆ ನೀರನ್ನೆಲ್ಲ ತಿಳಿ ನೀರು ಬಗ್ಸ್ಬಿಟ್ಟು ಒಂದು ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೊಂಡ್ರೆ ನೀಟಾಗುತ್ತೆ. ಮತ್ತು ಮಣ್ಣು ಮತ್ತು ಕ್ಲೇ ಅದಕ್ಕೆ ನಮಗೆ ಸಿಗುತ್ತೆ. ಮತ್ತು ಇದೆಲ್ಲ ಈ ಥರ ಒಡೆದೋಗಿರುತ್ತೆ, ಇದನ್ನು ಮತ್ತೆ ಯೂಸ್ ಮಾಡ್ಬೋದಾ ಅಂತ ಕೇಳ್ಬೋದು ನೀವು. ಮತ್ತು ಇದನ್ನು ಏನು ಯೂಸ್ ಮಾಡೋಕ್ಕಾಗಲ್ಲ, ಬಟ್ ಬೀಡ್ಸ್ಗಳ್ನ ಯೂಸ್ ಮಾಡ್ಬೋದು. ಬೀಡ್ಸು, you pins ಎಲ್ಲೆಲ್ಲಿ ಹಾಕಿದ್ದೀವಲ್ಲ ನೋಡಿ, ಇಲ್ಲೆಲ್ಲ you pins ಹಾಕಿದ್ದೀವಿ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ತೆಕ್ಕೋಬೋದು ನಾವು. ಇದನ್ನು ಹೊಡೆದಾಕ್ಬಿಟ್ಟು ಈ ಬೀಡ್ಸ್ಗಳನ್ನೆಲ್ಲ ತಕ್ಕೊಂಡ್ರೆ ಮತ್ತೆ ಇನ್ನೊಂದಕ್ಕೆ ಯೂಸ್ ಆಗುತ್ತೆ, ಮತ್ತು ಚೆನ್ನಾಗಿ ಫೈಯರು ಆಗುತ್ತೆ. ಮತ್ತು ನಾವು ಹಸಿ ಮಣ್ಣು ಒಳಗಡೆನೆ ಈ ಬೀಡ್ಸ್ನ ಹಾಕಿದ್ರೂ ಮತ್ತೆ ಫೈಯರ್ಗೆ ಹಾಕ್ಬೋದು, ಮತ್ತು ಇದು ಒಡೆಯೋದಿಲ್ಲ. ಸೊ ಈ ಥರ ವೇಸ್ಟೇಜ್ನೆಲ್ಲ ಮತ್ತೆ ಯೂಸ್ ಮಾಡೋದ್ರಿಂದ ನಮಗೂ ಈಸಿ ಆಗುತ್ತೆ. ಮತ್ತು ಕೆಲವೊಂದು ಒಡೆದೋಗಿರೋಂಥವು ನೋಡಿ, ಇವಾಗ ಇದ್ರ ಬ್ಯಾಕ್ ಸೈಡ್ ನೋಡಿ, ಇದು ಒಡೆದೋಗಿದೆ, ಇದು ವೇಸ್ಟ್ ನಮಗೆ. ಸೊ ಇದರಲ್ಲಿ ಏನು ಯೂಸ್ ಇದೆ? ಬೀಡ್ ಯೂಸ್ ಇದೆ, ಕಿತ್ಕೋಬೇಕು. ಮತ್ತು ಈ ಪಿನ್ಸ್ ಯೂಸ್ ಇದೆ, ಮತ್ತು ಇನ್ನೊಂದಕ್ಕೆ ಯೂಸ್ ಮಾಡ್ಬೋದು, ಅದನ್ನು ಕಿತ್ಕೋಬೋದು. ಸೊ ಈ ಪೆಂಡೆಂಟ್ ಹೊಡೆದಾಕಿ ಇದನ್ನೆಲ್ಲ ಕಿತ್ಕೊಂಡು ಮತ್ತೆ ಬೇರೆದಕ್ಕೆ ಹಾಕಿದ್ರೆ ರೀಯೂಸ್ ಮಾಡ್ಬೋದು. ಸೊ ಇದೆಲ್ಲ ಟೆಕ್ನಿಕ್ಸು.
ಅನ್ನ ಮಿಕ್ಕಿತು. ಮತ್ತು ಅನ್ನ ಮಿಕ್ಕಿದ್ರೆ ನಿಜವಾಗ್ಲೂ ಡಸ್ಟ್ಬಿನ್ಗೆ ಹಾಕುವಾಗ ತುಂಬ ಬೇಜಾರಾಗುತ್ತಪ್ಪ. ಅದೇನೋ ಗೊತ್ತಿಲ್ಲ, ನಾಯಿಗೆ ಹಾಕಬೇಕು ಅಂತ ತುಂಬ ಇಷ್ಟ. ಈ ನಮ್ಮನೆ ತಾವಿರೋ ದೊಡ್ಡ ನಾಯಿನೇ, ಆ ನಾಯಿಗಳಿಗೆಲ್ಲ ಹಾಕಕ್ಕೆ ಬಿಡಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ ಅವಾಗವಾಗ ಹಿಂಗೆ ಹೋಗಿ ಹೊರಗಡೆ ಹಾಕ್ತೀನಿ. ಬಟ್ ಕೀ ಮಿಸ್ ಆಗಿದೆಯಲ್ಲ, ನೀನು ಹೇಳಿದ್ನಲ್ಲ ವೀಡಿಯೋದಲ್ಲಿ ಕೀ ಮಿಸ್ ಆಗಿರೋದು, ಅದರಿಂದ ನನಗೆ ಗಾಡಿನೇ ತಗೊಂಡು ಈಚೆಗೆ ಹೋಗೋಕ್ಕೆ ಕೀನೇ ಇಲ್ಲ. ಆಮೇಲೆ ಮನೆ ಬಾಗಿಲಿಗೆ ಬರುತ್ತೆ, ಯಾರಾದರೂ ಗೇಟ್ ತೆಗ್ದಿದ್ರೆ ಬರುತ್ತೆ. ಸೊ ಅದಕ್ಕೋಸ್ಕರ ಬೆಕ್ಕಿಗೆ ಅಂತ ಹಾಲು ತರಿಸಿದ್ದೆ ಅರ್ಧ ಲೀಟ್ರು. ಅವನಿಗೂ ಹಾಕ್ದೆ. ಅವ್ನು ಯಾಕೋ ಊಟನೇ ತಿಂತಾಯಿಲ್ಲ, ಏನಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ ನನಗೂ. ಅವನಿಗೆ 2 ದಿನ ನಾನ್ ವೆಜ್ ಹಾಕ್ಬಿಟ್ಟೆ, ನಾನ್ ವೆಜ್ ತಂದಿದ್ವಲ್ಲ ಆವಾಗ. ಅವ್ನು ಇವಾಗ ಅದನ್ನೇ ಇಟ್ಕೊಂಡು ಕೂತಿದ್ದಾನೆ. ನಾನ್ ವೆಜ್ಜು ಡೈಲಿ ತಂದು ಹಾಕಿದ್ರೆ ಅದೇ ಅಭ್ಯಾಸ ಆಗಿಬಿಟ್ರೆ ಏನು ಮಾಡೋದು ನಾನು? ಅದಕ್ಕೆ ಸ್ವಲ್ಪ ಹಾಲು ಅನ್ನ ಅಭ್ಯಾಸ ಮಾಡಿಸ್ತಾಯಿದ್ದೀನಿ. ಮತ್ತು ಇವಾಗ ಈ ಅನ್ನ ನಾಯಿಗಾದರೂ ಹಾಕಿದ್ರೆ ನಾಯಿ ಏನಾದರೂ ತಿಂತೈತೆ. ನಿಜವಾಗ್ಲೂ ಊಟ ವೇಸ್ಟ್ ಆದರೆ ರೈತರು ಎಷ್ಟು ಕಷ್ಟಪಟ್ಟು ದುಡಿತಾರೆ ಅಂತ ಒಂದು ಸಾರಿ ಯೋಚನೆ ಮಾಡಬೇಕು. ಅದರಲ್ಲೂ ನಾವು ರೈತರಾಗಿ ನಾವು ಬೆಳೆ ಬೆಳೆದಿದ್ದೀವಿ, ಬಟ್ ಅಕ್ಕಿ ಬೆಳೆದಿಲ್ಲ ಅಷ್ಟೇ. ರಾಗಿಯಿಂದ ಹಿಡಿದು ನಾವು ತರಕಾರಿಗಳು ಎಲ್ಲನೂ ಬೆಳೀತಾಯಿದ್ದು. ಸೊ ಅದನ್ನೆಲ್ಲ ನೆನೆಸ್ಕೊಂಡಾಗ ನಿಜವಾಗ್ಲೂ ಅನ್ನದ ಬೆಲೆ ಗೊತ್ತಾಗುತ್ತೆ. ಸೊ ಅನ್ನದ ಬೆಲೆ ಗೊತ್ತಿರೋರು ಯಾವತ್ತೂ ಯಾವುದನ್ನು ವೇಸ್ಟ್ ಮಾಡಲ್ಲ. ಸೊ ಈ ಥರ ಮೂಕ ಪ್ರಾಣಿಗಳಿಗಾದರೂ ಯೂಸ್ ಆಗಲಿ ಅನ್ನೋ ಥರ ಏನಾದರೂ ಒಂದು, ನನಗಂತೂ ಹೋಗಿ ಹಾಕೋದಕ್ಕೆ ಕಷ್ಟ, ಬಟ್ ಆದರೂ ಒಂದೊಂದು ಸಾರಿ ಡಸ್ಟ್ಬಿನ್ಗೆ ಹಾಕ್ತೀನಿ. ಯಾಕೆ ಅಂದರೆ ನಮ್ಮ ಮನೆ ಹತ್ರ ಇರೋ ಒಂದು ದೊಡ್ಡ ನಾಯಿ ಅಂತ ಹೇಳಿದ್ನಲ್ಲ, ಅದು ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗೆ. ಯಾಕೆ ಅಂದರೆ ಮನುಷ್ಯರಿಗೂ ಆಗಲ್ಲ ಅದು, ಪ್ರಾಣಿಗಳು ಕಂಡ್ರೂ ಆಗಲ್ಲ. ಅದಕ್ಕೋಸ್ಕರ ನಾನು ಏನಕ್ಕೆ ಈ ವರ್ಡ್ ಯೂಸ್ ಮಾಡಿದ್ದೀನಿ ಅಂತ ನೋಡ್ತಾರೋರು ಗೊತ್ತಾಗಿರ್ಬೋದು. ಬಟ್ ಆ ಥರ ಇದೆ. ಒಂದು ಮಕ್ಕಳನ್ನ ಮನೆ ಬಾಗಿಲಿಗೆ ಸೇರಿಸಲ್ಲ, ಒಂದು ನಾಯಿನ ಬಾಗಿಲಿಗೆ ಸೇರಿಸಲ್ಲ, ಒಂದು ಒಬ್ರು ಯಾರಾದರೂ ಕೆಸರುಗಾಲು ಅಲ್ಲಿ ಇಟ್ಟರು ಅದು ಪ್ರಾಬ್ಲಮ್ಮೇ ಅವರಿಗೆ. ಅದಕ್ಕೆ ಬೇರೆ ಬೈಯೋದು. ಅಪ್ಪ ಚಿಕ್ಕ ಪುಟ್ಟಕ್ಕೆಲ್ಲ ಬೈದು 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 ಮನುಷ್ಯರು ಅನ್ನೋದು ಇದೇ ಮರ್ತ್ಬಿಟ್ಟಿದ್ದಾರೆ. ಸೊ ಅದರಿಂದ ಆ ವರ್ಡ್ ಯೂಸ್ ಮಾಡಿದೆ ನಾನು. ಯಾಕೆಂದರೆ ನನ್ನ ಮಗ ಬಂದಾಗಲೂ ಅಷ್ಟೇ, ಹೊರ್ಗಡೆ ಹೋದರೆ ಅವ್ರೇನಾದರೂ ಮಿಸ್ಸಾಗಿ ಯಾವತ್ತಾದರೂ ತೊಳೆದಿದ್ದಾಗ ಏನಾದರೂ ಕಾಲಿಟ್ಟರೆ ಆ ಮಕ್ಕಳಲ್ವ ಏನು ಗೊತ್ತಾಗುತ್ತಲ್ಲ, ಅವ್ನು ಚಿಕ್ಕ ಮಕ್ಕಳು, ಅವಕ್ಕೂ ಬೈಯೋದು. ಆಮೇಲೆ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಚಿಕ್ಕ ಮಕ್ಳುಗಳು ಹುಡ್ಕೊ ಬಂದರೆ ಮನೆ ಬಾಗಿಲಿಗೆ ಬರ್ತವೆ ಅಂತೇಳಿ ಅದಕ್ಕೂ ಬೈದರು. ಅದಕ್ಕೆ ನನ್ನ ಮಗ ನಿಜವಾಗ್ಲೂ ಒಂದೇ ಒಂದು ವರ್ಡ್ ಹೇಳ್ದ. ಅದೇನಂತ ಹೇಳಿದ್ರೆ, ಅವನು ಅಷ್ಟು ಚಿಕ್ಕವನು, ಬಟ್ ಅವನು ಹೇಳ್ದ, ಮಮ್ಮಿ ಇದೇನು ಅಜ್ಜಿ ಮಗುನ ಎತ್ತಿಲ್ವಾ, ಇದೇನು ಮಕ್ಕಳನ್ನ ಸಾಕಿಲ್ವಾ ಅಂತ. ಅಷ್ಟು ಚಿಕ್ಕ ಮಗು ಆ ಮಾತು ಹೇಳ್ತವತ್ತು. ನೋಡಿ ಮಕ್ಳಿಗೆ ಅರ್ಥ ಆಗುತ್ತೆ ಯಾರ್ಯಾರು ಹೆಂಗಿದ್ದಾರೆ ಅಂತ. ಸೊ ಅದಕ್ಕೆ ಆ ವರ್ಡ್ ಯೂಸ್ ಮಾಡಿದೆ ಅಷ್ಟೇ. ನಿಜವಾಗ್ಲೂ ಪ್ರಾಣಿ ಪಕ್ಷಿಗಳಿಗೆ ಅಯ್ಯೋ ಅಂದರೆ ಏನೋ ಒಂದು ಪುಣ್ಯ ಸಿಕ್ತಂಗೆ. ಇದು ತಿನ್ನಕ್ಕೆ ಬಿಡಲ್ಲ, ಅದನ್ನು ಓಡಿಸ್ಬಿಡುತ್ತೆ. ಅದಕ್ಕೆ ಅದಕ್ಕೆ ಬೇರೆ ಇದಕ್ಕೆ ಬೇರೆ ಹಾಕಿದ್ದೀನಿ. ನಿನ್ನೆನೇ ಎಣ್ಣೆ ಹಾಕೋಬೇಕು ಅಂದ್ಕೊಂಡಿದ್ದೆ, ಹರಳೆಣ್ಣೆ. ಯಾಕಂದರೆ ನೆನ್ನೆ ಹೊಗೆ ಹಾಕಿದ್ನಲ್ಲ, ಸಿಕ್ಕಾಪಟ್ಟೆ ಮನೆ ಒಳಗಡೆನೇ ಹೊಗೆ ಇರೋದ್ರಿಂದ ತಲೆನೋವು ಬಂದ್ಬಿಟ್ಟಿತ್ತು ನನಗೆ. ಎಣ್ಣೆ ಹಾಕೊಳ್ಳೋಣ ಹಾಕೊಳ್ಳೋಣ ಅಂದ್ಬಿಟ್ಟು ಬಾಟಲ್ ತೆಗೆದಿಟ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಎಂಥ ಎಣ್ಣೆನೂ ನನಗಂತೂ ಗೊತ್ತಿಲ್ಲ. ಇದು ಮರದ ಗಾಣದ ಎಣ್ಣೆ ಅಂತ ಹೇಳ್ತಾರೆ, ಯಾರಿಗೆ ಗೊತ್ತು ಮರದ್ದು ಯಾವ ಏನು ಗೊತ್ತು. ಬಟ್ ಏನು ಅಂದರೆ ಹಳ್ಳೀಲಿ ಬೇಯಿಸೋ ಅಂಥ ಇದು ಇವಾಗ ಬರಲ್ಲ. ಬಟ್ ಅಂಥ ಎಣ್ಣೆ ತಗೊಳ್ಳೋಣ ಅಂದರೆ ಸಿಗೋದು ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಎಣ್ಣೆ ಹಾಕ್ಕೊಂಡು ಜೀವನ ಮಾಡಬೇಕು. ಯಾಕಂದರೆ ಇಷ್ಟು ನಂದು ತಿಕ್ನೆಸ್ ಇದೆ ಕೂದಲು ಅಂತ ಹೇಳಿದರೆ ಆ್ಯಕ್ಚುಲಿ ನಂದು ಹರಳೆಣ್ಣೆನೇ ಕಾರಣ. ಯಾಕಂದರೆ ತುಂಬ ವರ್ಷಗಳಿಂದ ಹರಳೆಣ್ಣೆ ಯೂಸ್ ಮಾಡಿ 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 ಕೂದಲು ತಿಕ್ನೆಸ್ ಚೆನ್ನಾಗಿದೆ ನನಗೆ. ಸೊ ಅಷ್ಟು ಗಟ್ಟಿನೂ ಇದೆ ಕೂದಲೆಲ್ಲ, ಫುಲ್ಲು ಇದು ಗಟ್ಟಿ ಅಂದರೆ ಗಟ್ಟಿ ಇರುತ್ತೆ ಕೂದಲು. ಸೊ ಬಟ್ ಉದ್ರೋದು ಅಷ್ಟೇ ಉದುರುತ್ತೆ, ಈ ನೀರು ಈ ಇದಕ್ಕೆಲ್ಲ ಉದ್ರಲೇಬೇಕಲ್ಲ, ಉದುರುತ್ತೆ. ಆಮೇಲೆ ಶಾಂಪು ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೆಲ್ಲ ಕೆಮಿಕಲ್ ಇರೋದ್ರಿಂದ ಉದುರುತ್ತಾ ಇದೆ. ಮತ್ತು ಐಬ್ರೋ ಮಾಡಿಸೇ ಇಲ್ಲ ಆ್ಯಕ್ಚುಲಿ, ಅವ್ರು ಊರಿಗೆ ಹೋಗ್ಬಿಟ್ಟಿದ್ದಾರೆ, ಐಬ್ರೋ ಮಾಡಿಸ್ಕೊಬರ್ಬೇಕು, ಅದಕ್ಕೆ ಫುಲ್ಲು ಬೆಳೀಲಿ ಅಂತ ಬಿಟ್ಬಿಟ್ಟಿದ್ದೀನಿ. ನೋಡಿ ತಿಕ್ನೆಸ್ ಹೆಂಗಿದೆ ಅಂದರೆ ಫುಲ್ಲು ಬಂದ್ಬಿಡುತ್ತೆ ನನಗೆ ಕೂದಲು. ಐಬ್ರೋಸ್ ನೋಡ್ತಾ ಇರ್ಬೋದು ನೋಡಿ, ತುಂಬ ತಿಕ್ನೆಸ್ಸು ಗಟ್ಟಿ ಜಾಸ್ತಿ ನನಗೆ. ಸೊ ನೋಡೋಣ, ಐಬ್ರೋಸು ಮಾಡಿಸ್ಬೇಕು, ಯಾವಾಗ ಮಾಡಿಸೋದು ಅಂತ. ಪಾತ್ರೆ ಬೇರೆ ಇಷ್ಟು ಬಿದ್ದಿದ್ದಾವೆ, ಇವಾಗ ತೊಳಿಬೇಕು. ಅವ್ರು ಬಾಕ್ಸ್ಗಳೆಲ್ಲ ಕೊಡ್ಬೇಕು ಪಾಪ, ಊಟ ಕೊಟ್ಟರೆ ನಿನ್ನೆ ರಾತ್ರಿಯಿಂದ ಹಂಗೆ ಇದ್ದಾವೆ ಬಾಕ್ಸ್ಗಳು. ಇವಾಗೆಲ್ಲ ತೊಳೆದ್ಬಿಟ್ಟು ಅವರಿಗೆ ಒಂದು ಹಾಕಿಡಬೇಕು ಬ್ಯಾಗ್ಗೆ. ಪಾತ್ರೆ ತೊಳೆದಿದ್ದಾಯ್ತಪ್ಪ, ಒಂದು ಟಬ್ ಇದ್ದಾವೆ ಪಾತ್ರೆ ನೋಡಿ. ನೋಡಿ ಯಾವ ಹುಟ್ಟಿದೆ ಅಂತ. ಅಡುಗೆ ಮನೆಯೂ ಗಲೀಜಾಗೈತೆ ಎಲ್ಲ, ಇವಾಗ ಕಸ ಗುಡಿಸಿ ಒರೆಸ್ಕೊಂಡು ಬರಬೇಕು. ಆ ಪಿನ್ಸ್ ಎಲ್ಲ ಬಿದ್ದೋಗಿದ್ದಾವೆ, ಅವನ್ನೆಲ್ಲ ಎತ್ತಬೇಕೀಗ.
ನೋಡಿ ಏನೇನು ತೀಟೆ ಮಾಡ್ತಿದ್ದಾನೆ ಅಂತ. ಏನು ಮಾಡ್ತಿದ್ಯಪ್ಪ? ಏನು ಮಾಡ್ತಿದ್ಯಾ? ಹಲೋ ಮಿಸ್ಟರ್, ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾನೆ. ತೀಟೆ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ. ಏನು ಮಾಡ್ತಾಯಿದ್ಯಾ? ಫೈಟಿಂಗ್ ಮಾಡ್ತಾ ಇದ್ದಾನೆ. WWF ಆಡ್ತಾ ಇದ್ದಾನೆ. ಅಲ್ಲೇನಪ್ಪ ಬೈಲಿ. ಮೊಟ್ಟೆ ಹಾಕೋಣ ಅಂತ ಹೋದರೆ ಮೊಟ್ಟೆ ಬೇಡವಂತೆ, ಬಿಳಿ ಭಾಗ. ಅವನಿಗೆ ಭಂಡಾರ ಬೇಕಂತೆ, ಅವನಿಗೆ ಭಂಡಾರ ಹಾಕಿದ್ದೀನಿ. ಮುದ್ದೆ ಆ್ಯಕ್ಚುಲಿ ಆವಾಗಲೇ ತಂದು ಕೊಟ್ಟಿದ್ರು, ನಾನು ತಿಂದೆ. ಇದು ಯಾವುದೋ ಕೆಲಸ ಮಾಡ್ಕೊಂಡು ಕೂತ್ಕೊಂಡೆ, ಟೈಮ್ ಆಗಿಬಿಟ್ಟೈತೆ, 10:15, 10:25 ಬಂತಿನ್ನೇನು. ಅದಕ್ಕೆ ಇವಾಗ ತಿನ್ನೋಣ ಅಂತ ಬಂದೆ. ಮುದ್ದೆ ಇನ್ನೇನು ಆರೇ ಹೋಗೈತೆ. ಮದುವೆ ದಿಬ್ಬಣ ಸೆಟ್ ಮಾಡ್ತಾಯಿದ್ದೀನಿ. 4 ಮಾಡಿದ್ದೀನಿ. ಮೊನ್ನೆ ಮಾಡಿದ್ದು ಈ ಕಡೆ ಬೀಡು ಒಡೆದೋಗ್ಬಿಟ್ಟಿತ್ತು, ಬೇಜಾರಾಯಿತು. ಅದಕ್ಕೆ ಇವಾಗ ಮತ್ತೆ ಹೊಸ್ದಾಗಿ 4 ಮಾಡಿಟ್ಟಿದ್ದೀನಿ. ಇದಕ್ಕೆ ಸೈಡ್ ಬೀಡುಗಳೆಲ್ಲ ಮಾಡಬೇಕು, ಅದನ್ನು ನಾಳೆಗೆ ಮಾಡ್ತೀನಿ. ಈ ಮೂರು ಮೂರು ಬೀಡಂತೂ ಸೇರಿಸಿ ಹಾಕೋ ಹೊತ್ತಿಗೆ ತಲೆ ಕೆಟ್ಟು ಹೋಯ್ತತ್ತಾಗಿ. 4 ಮಾಡಿದ್ದೀನಿ. ಮತ್ತು ಇದೊಂದು ಚಿಕ್ಕದು ಡಿಸೈನು, ಚಿಕ್ಕ ಚಿಕ್ಕ ಸರ ಹಾಕೊಳ್ಳೋರಿಗೆ ಯೂಸ್ ಆಗುತ್ತೆ ಅಂತೇಳಿ ಮಾಡಿಟ್ಟಿದ್ದೀನಿ. ಇದೊಂದು 5 ಮಾಡಿದ್ದೀನಿ ಅಷ್ಟೆ. ಇದು ಹೊಸದು, ಇದನ್ನೇ ಟ್ರೈ ಮಾಡಿದೆ ಇವತ್ತು. ಇದೆರಡು ಸೇಮ್ ಮಾಡಿದ್ದೀನಿ. ಇದು ಕೂಡ ಹೊಸ ಮೋಲ್ಡು. ಮತ್ತು ಇಲ್ಲೊಂದು ಸ್ವಲ್ಪ ಕೆಲವೊಂದು ಸ್ಟಡ್ ಮಾಡಿದ್ದೆ, ಕೆಲವೊಂದು ಜುಮ್ಕ ಮಾಡಿದ್ದೆ. ಅದಕ್ಕೆ ಒಂದಕ್ಕೆ ಸ್ಟಡ್ ಬೇಕಾಗಿತ್ತು, ಒಂದಕ್ಕೆ ಜುಮ್ಕ ಬೇಕಾಗಿತ್ತು. ಹಿಂಗೆ ಮಾಡ್ಕೊಂಡು ಎಲ್ಲಕ್ಕೂ ಯಾವುದಾದ್ರು ಒಣಗೈತಲ್ಲ ಅದೆಲ್ಲ ಮೊದಲೇ ಮಾಡಿಟ್ಟಿರೋದು, ಯಾವ್ದು ಇವಾಗ ಹಸಿಗೈತಲ್ಲ ಅದು ಇವಾಗ ಮಾಡಿದ್ದು. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಜೋಡಿ ಮಾಡಿಟ್ಟಿದ್ದೀನಿ. ಇನ್ನೂ ಜೋಡಿ ಮಾಡೋ ಒಂದು ಅಷ್ಟು ಹಂಗೆ ಇದ್ದಾವೆ ನೋಡಿ, ಇಲ್ಲೊಂದಷ್ಟು ಹಂಗೆ ಇದ್ದಾವೆ. ಜೋಡಿ ಮಾಡೋಷ್ಟು ಟೈಮ್ ಆಗಿಲ್ಲ. ಯಾಕಂದರೆ ಇದನ್ನು ಮಾಡಿಬಿಟ್ರೆ ಇವಾಗ ಸ್ಟಡ್ ಮಿಕ್ಕೊಂಡಿದ್ದಾವೆ, ಒಂದು ಹಸಿ ಇರಬೇಕು, ಒಂದು ಒಣಗಿರಬೇಕು, ಆವಾಗ ಆಗೋಕ್ಕೆ ಈಸಿ ಆಗುತ್ತೆ. ಆವಾಗ ನೋಡಿ ಇವಾಗ ಇದು ಒಣಗಿಬಿಟ್ಟಿದೆಯಲ್ಲ, ಇದಕ್ಕೆ ಹಾಕಬೇಕು ಅಂದರೆ ಸ್ಟಡ್ಡು ಹಸಿದಿರಬೇಕು. ಇವಾಗ ಈ ಸ್ಟಡ್ಡಿಗೆ ಪಿನ್ ಹಾಕ್ಬಿಟ್ಟಿದ್ದೀವಲ್ವ, ಇವಾಗ ಜುಮ್ಕ ಅಟ್ಯಾಚ್ ಮಾಡಬೇಕು ಅಂದರೆ ಇದು ಒಣಗಿರೋದಕ್ಕೆ ಇದು ಹಸಿ ಇರಬೇಕು, ಅವಾಗ ಇದಕ್ಕೆ ಅಟ್ಯಾಚ್ ಮಾಡೋದು ಈ ಥರ. ಸೊ ಅದಕ್ಕೆ ಒಂದು ಒಣಗಿರಬೇಕು, ಒಂದು ಹಸಿ ಇದ್ದರೆ ಮಾತ್ರ ಮಾಡೋಕ್ಕಾಗೋದು. ಅದಕ್ಕೆ ಹಿಂಗೆ ಮಾಡಿಟ್ಟಿರೋದು ಇವಾಗ. ಇದು ನೋಡಿ ಸ್ಟಡ್ಡು ಅಗಲವಾಗೈತೆ. ಕೆಲವೊಬ್ರಿಗೆ ಸ್ಟಡ್ ಅಗಲ ಇದ್ದು ಜುಮ್ಕೆ ಚಿಕ್ಕದಾಗಿದ್ದರೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಡಿಸೈನ್ಸ್ ಇಷ್ಟ. ನೋಡಿ ಇದೊಂದು ಜುಮ್ಕ, ಆ್ಯಕ್ಚುಲಿ ಇನ್ನೊಂದು ಮಾಡಿದ್ದೀನಿ, ಅದೊಂಥರ ಡಿಫ್ರೆಂಟಾಗೈತೆ. ಇದು ನೋಡಿ, ಇದಂತೂ ತುಂಬ ಡಿಫ್ರೆಂಟಾಗೈತೆ. ನೋಡೋಣ ಅಂತ ಟ್ರೈ ಮಾಡಿದೆ, ಬಟ್ ಚೆನ್ನಾಗಿ ಕಾಣ್ತಿದೆ.
ಮಾತು ಬರೋ ಮನುಷ್ಯನಿಗಿಂತ ಮೂಕ ಪ್ರಾಣಿಗಳೇ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಎಷ್ಟು ಪ್ರೀತಿ ಕೊಡ್ತೀವೋ ಅದಕ್ಕೆ ಡಬ್ಬಲ್ಲು ಪ್ರೀತಿ ಕೊಡೋದು ಪ್ರಾಣಿಗಳು. ಸೊ ಆದಷ್ಟು ಸಹಾಯ ಮಾಡಿ ಇಂಥ ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ. ಅದರಲ್ಲೂ ನನಗೆ ಜಾಸ್ತಿ ಮನುಷ್ಯರಿಗಿಂತ ಮೂಕ ಪ್ರಾಣಿಗಳಂದರೆ ತುಂಬ ಇಷ್ಟ. ಯಾಕೋ ಗೊತ್ತಿಲ್ಲ, ಮೊದಲಿಂದನೂ ಹಾಗೆ.